ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತಿನ ಈ ಲಾಗು ಮತ್ತೆ ಶಾಪಿಂಗ್ ಹೋಗಿದ್ದು. ಮದ್ವೆ ಶಾಪಿಂಗ್ ಅಂದ್ರೆ ಒಂದೇ ದಿನಕ್ಕೆ ಮುಗಿಯಂಗಿಲ್ಲ, ಹಾಗಾಗಿ ಮತ್ತೆ ಸ್ವಲ್ಪ ಅರಿವಿ ಎಲ್ಲ ಕಡಿಮೆ ಬಿದ್ದಿದ್ದು, ಹಾಗಾಗಿ ಮತ್ತೆ ಶಾಪಿಂಗ್ ಹೋಗಿ ಮತ್ತೆ ಸ್ವಲ್ಪ ಸೀರೆ ಅದು ಇದು ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದೇವಿ. ಏನೇನು ತಂದೇವು ಅಂತಂದು ಇವತ್ತಿನ ಲಾಗ್ನ್ಯಾಗ ತೋರಿಸ್ತೇನೆ. ಮೊನ್ನೆ ಶಾಪಿಂಗ್ ಎಲ್ಲರೂ ಮನೆ ಮಂದಿ ಎಲ್ಲ ಕೂಡಿ ಬೆಳಗಾವಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದು ಸ್ವಲ್ಪ ಆಯಾರ್ ಸೀರೆ ಒಂದು ಇಪ್ಪತ್ತರ ತಗೋ ಇಪ್ಪತ್ತು ಸೀರೆ ಎಲ್ಲ ತೊಗೊಂಬಂದಿದ್ದು. ಈಗ ಮಮ್ಮಿ ಅದ ಎಲ್ಲಾರು ಪೌನ್ಯರ ಮನೆಗೆ ಇನ್ವಿಟೇಷನ್ ಕೊಡಕ್ಕೆ ಹೋದಾಗ ಎಲ್ಲರಿಗೂ ಆಯಾರನ್ನು ಕೊಟ್ಟು ಬಂದರು. ಯಾಕಂದ್ರೆ ಮದ್ವೆ ಟೈಮ್ದಾಗ ಕೊಡಕ್ಕೆ ಆಗಂಗಿಲ್ಲ ತಂದ. ನಮ್ಮ ರಿಷಿಗೆ ಜರ ಕೆಮ್ಮ ಹತ್ತೈತಿ, ತಿರುಗಾಡಿ ತಿರುಗಾಡಿ ಐಸ್ ಕ್ರೀಮ್ ಅದು ಜಾಸ್ತಿ ತಿಂದನು, ಹಂಗಾಗಿ ಕೆಮ್ಮತ್ತನು. ಈಗ ಮತ್ತೆ ಅರಿವಿ ಸ್ವಲ್ಪ ಕಡಿಮೆ ಬೀಳ ಅಂತಲೇ ಸವಿತಾ ಅನ್ನ ಹೋಗಿ ಮತ್ತೆ ಇಲ್ಲೇ ಊರಾಗಿನೂ ಒಂದು ಸ್ವಲ್ಪ ಸೀರೆ ತೊಗೊಂಬಂದಿದಾರು. ಮತ್ತು ಆ ಸೀರೆ ತೋರಿಸ್ತೇನೆ, ಹೆಂಗೆ ಅನಿಸ್ತಾ ಹೇಳ್ರಿ. ಇವತ್ತು ಲಾಗ್ನ್ಯಾಗ ನಮ್ಮ ರಿಷಿ ನಂಗೆ ಹೆಲ್ಪ್ ಮಾಡ್ತಾನಂತ, ಹಂಗಾಗಿ ಎಲ್ಲ ನಂಗೆ ತಗ್ ತೆಗೆದು ಕೊಡತ್ತಾನ. ಹಂಗ ಕೊಡು.
ಅತ್ತೆ ಹರಿದು ಕೊಡ್ಲಿ.
ಈ ಸೀರೆ ಇಲ್ಲೇ ತೊಗೊಂಬಂದಿದ್ದಾರು. ಇವ ಸವಿತಾಗಳು ತವ್ರ ಮನ್ಯಾಗ ಕೊಡಾಕ ತೊಗೊಂಬಂದಿದ್ದಾರು. ಏ ಸುಮೀರು, ಇಲ್ಲ ಫೋನ್ ತಗೋತೇನೆ ನೋಡ್ ನಾ. ಇದ ಸವಿತಾಗಳ ತವ್ರ ಮನೆಗೆ ಹಿಡ್ಕಲ್ಗೆ ತೊಗೊಂಬರಾಕ ಕೊಡಾಕ ತೊಗೊಂಬಂದಿದ್ದಾಳು. ಮೂರು ಸೀರೆ ಚಲೋ ಇದಾವು, ನೋಡ್ಬೇಕು ಆಕಿ ಯಾರ್ಯಾರಿಗೆ ಯಾವ್ಯಾವ್ದು ಕೊಡ್ತಾಳು ಅಂತಂದು ಆಕಿಗೆ ಬಿಟ್ಟಿದ್ದ. ಮತ್ತು ಇದ ನಮ್ಮ ಮಮ್ಮಿಗೆ ಅಂತಂದು ತೊಗೊಂಬಂದಿದಾರು. ಎದಕ್ಕೆ ಮಮ್ಮಿದ?
ಹುಟ್ಟಿಗೆ
ಹುಟ್ಟಿಗೆ ಹುಟ್ಟಿಗೆ ಉಡಾಕಂತ ತೊಗೊಂಬಂದಿದಾರು. ಅಷ್ಟ ಸಿಂಪಲ್ ಐತಿ ಮತ್ತು ಅಗದಿ ಸ್ಮೂತ್ ಚಲೋ ಐತಿ ಸೀರೆ.
ಅದ್ ಇದನ್ನ ತೋರ್ಸೋಣ ಹರಿತೇನೆ.
ಹ್ಞೂ ಹ್ಞೂ ಇವ ಇಷ್ಟನ್ನು ಸೀರೆ ಪರ್ಚೇಸ್ ಮಾಡಿ ತೊಗೊಂಬಂದಿರು ಇವತ್ತು ಅಂಗಡಿಗೆ ಹೋಗಿ. ಮತ್ತು ನಮ್ಮ ಸಾನ್ವಿಗೆನ ನಾನು ಅರಿಶಿನ ದಿವಸ ಹಳದಿ ಎಲ್ಲಾರು ಇದನ್ನ ಮಾಡ್ಕೊಂಡೇವಿ. ಏನಂದ್ರ ಏನಂತಾರದ ಇದ ಸಾನ್ವಿಗೆ ಒಂದ ಮೆಶೋದಾಗಿಂದ ಆರ್ಡರ್ ಹಾಕಿದೇನು ಯೆಲ್ಲೋ ಕಲರ್ ಡ್ರೆಸ್. ಈಗ ನಿಮ್ಮ ಮುಂದನ ಓಪನ್ ಮಾಡಾತೇನು ನೋಡಿ.
ಅತ್ತನ ಹರಿಲಿ, ಅತ್ತನ ಹರಿತೇನೆ.
ಇವತ್ತನ ಬಂದೈತಿ ಇದ, ಹಂಗಾಗಿ ನಿಮಗೆ ತೋರ್ಸಾತೀನಿ. ನಾವ ಮದ್ವಿ ದಿವಸ ಎಲ್ಲಾರು ರಿಷಿ ಸುಮೀರು, ನಾವು ಮದ್ವಿ ದಿವಸ ಎಲ್ಲಾರು ಒಂದ ಸೇಮ್ ಕಲರ್ ಯೆಲ್ಲೋ ಕಲರನ್ನ ದೊಡ್ಡವ್ರೆಲ್ಲಾರು ಯೆಲ್ಲೋ ಕಲರ್ ಸೀರೆನ ಉಟ್ಕೋಬೇಕು ಅಂತಂದ ಡಿಸೈಡ್ ಮಾಡಿದೇವಿ.
ತಲೆ
ಹಂಗ ಸಣ್ಣ ಹುಡುಗರಿಗೂ ಎಲ್ಲಾನು ಯೆಲ್ಲೋ ಕಲರ್ದನ ಡ್ರೆಸ್ಗಳು ಹಾಕಬೇಕು ಅಂತಂದ. ಸೊ ಸಾನ್ವಿಗಿದ ಮೆಶೋದಾಗ ಚಲೋ ಅನಿಸಿತ್ತು, ಹಾಗಾಗಿ ಆರ್ಡರ್ ಹಾಕೀನಿ.
ಮತ್ತೊಂದು.
ನೋಡ್ರಿ ಹೆಂಗೈತಿ ಡ್ರೆಸ್.
ಇದೇನ್ ಚೀಟಿ ಏನಲ್ಲ?
ಹ್ಮ್ ಚಲೋ ಐತ್ಲ ಮಮ್ಮಿ? ಇದ್ರ ರೇಟ್ ಎಷ್ಟು ಹೇಳಿ ನೋಡೋಣ.
ದೋಸೆ.
ಹ್ಮ್ ಇದು ಎಷ್ಟಂದ್ರ ತ್ರೀ ಫಿಫ್ಟಿ ಏನೋ ಐತಿ. ಏಯ್ಟಿ ಪರ್ಸೆಂಟ್ ಎಂಬತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿದಾರು. ಟೂ ಟ್ವೆಂಟಿ ಕೊಟ್ಟಿದ್ದೇವಿ. ಡ್ರೆಸ್ ಚಲೋ ಐತಿ ಅಗದಿ.
ದೊಡ್ಡದೈತಿ.
ಹ್ಮ್
ಹ್ಮ್
ನೋಡ್ರಿ ಡ್ರೆಸ್ ಹೆಂಗೈತಿ ಅಂತಂದ ಕಮೆಂಟ್ ಮಾಡಿ ಹೇಳ್ರಿ. ಚಂದ ಬಂದೈತಿ ಡ್ರೆಸ್. ಮತ್ತು ಸುಪ್ರಿಯಾಗನು ಯೆಲ್ಲೋ ಕಲರ್ದನ್ನ ಲೆಹಂಗಾ ಆರ್ಡರ್ ಕೊಟ್ಟಿದ್ದೀವಿ, ಆಲ್ರೆಡಿ ಬಂದೈತಿ. ಯಾಕೆ ಈಗ ಈಗ ಮದ್ವೆ ಡೇಟ್ ಸಮೀಪ ಬರಂತಲೇ ಅದನ್ನ ತೋರ್ಸಕ್ ಆಗಿಲ್ಲ. ಸುಮೀರ್ ಹಾ
ಏ ಚೈನಾದ ಹರ್ದಿ ಬಿಡ್ಲಕ್ಕ.
ಸುಮ್ಮ ಇದನ್ನ ತೋರ್ಸಕ್ ಆಗ್ಲಿಲ್ಲ. ಆಕಿಗೆ ಆಲ್ರೆಡಿ ಹೊಲ ಕೊಟ್ಟಿದ್ದಾಳು, ಅದನ್ನ ಹೊಲದ ತಗೊಂಬ ನಂತರ ಅದನ್ನ ವಿಡಿಯೋ ಮಾಡಿ ತೋರಿಸ್ತೇನು. ಮತ್ತು ಮೆಶೋದಾಗ ಮತ್ತೊಂದು ಏನಂದ್ರೆ ಇದನ್ನ ಆಲ್ರೆಡಿ ನಾನು ಅನ್ಪ್ಯಾಕ್ ಮಾಡಿದ್ನಿ. ನೈಟ್ ಮತ್ತೊಂದು ಡ್ರೆಸ್ ಚ ಹಾಕಿದ್ನಿ. ಏನಂದ್ರೆ ನಂಗೆ ನೈಟ್ ಡ್ರೆಸ್ಸ ಇದನ್ನು ಟೂ ಫಿಫ್ಟಿ, ಬಟ್ ಇದು ಯಾಕೋ ಡ್ರೆಸ್ ಸರಿ ಬಂದಿಲ್ಲ. ಇದು ಚಲೋ ಬಂದೈತಿ ಸಾನು ಡ್ರೆಸ್ಸ. ಇದು ಭಾಳ ಅಂದ್ರೆ ಭಾಳ ತಿಳು ಐತಿ ಮತ್ತು ಅರಿವಿ ಅಷ್ಟೊಂದು ಸರಿ ಇಲ್ಲ. ಇದು ನನಗೆ ಇಷ್ಟ ಆಗಲಿಲ್ಲ. ಸಾನ್ವಿ ಡ್ರೆಸ್ ಇದು ಇಷ್ಟ ಆಯಿತು, ಬಟ್ ಇದು ತೊಳೆದ ನಂತರ ನೋಡಬೇಕು ಹೆಂಗೆ ಆಗ್ತೈತಿ, ಇದು ಕಲರ್ ಅದ ಹೋಗ್ತೈತೋ ಏನಾಗ್ತೈತೋ. ಬಟ್ ಒಂದಿನ ಫಂಕ್ಷನ್ ಸಲುವಾಗಿ ಇರಲಿ ಅಂತಂದು ತೊಗೊಂಡಿದ್ದೆವು. ನೆಕ್ಸ್ಟ್ ಸುಪ್ರಿಯಂದ ಮದ್ವಿ ಮದ್ಮಗಳ ಸೀರೆ ನಿಮ್ಗೆ ಇನ್ನೂ ತನಕ ತೋರಿಸಿಲ್ಲ. ಯಾಕಂದ್ರೆ ಆಕಿ ಸೀರೆ
ಯಾಕೆ ತೋರ್ಸ್ರಿ ಅಂತ.
ಲಾಸ್ಟ್ ವ್ಲಾಗ್ನಾಗ ನಾವು ಬೆಳಗಾಂ ಶಾಪಿಂಗ್ ಹೋದಾಗ ನಾವು ಎಲ್ಲಾರ್ದು ನಿಮ್ಗೆ ಸೀರೆಗಳು ತೋರಿಸಿನಿ. ಬಟ್ ಮದ್ಮಗಳಂದ್ರೆ ಸುಪ್ರಿಯನು ಏನು ಸೀರೆ ತೊಗೊಂಡೆವು ಮತ್ತು ಆಕೆ ಎಂಗೇಜ್ಮೆಂಟ್ಗೆ ಏನು ಡ್ರೆಸ್ ತೊಗೊಂಡಾಳ ಸೀರೆ ತೊಗೊಂಡಾಳ ಅದನ್ನ ತೋರಿಸಿಲ್ಲ. ಸೊ ಅದನ್ನ ತೋರಿಸ್ತೇನೆ ಈ ಲಾಗ್ನ್ಯಾಗ. ಇದು ಅಕ್ಕಿದ ಅರಿಶಿನ ಸೀರೆ. ಇದು ಸ್ವಲ್ಪ ಅಷ್ಟ ಸಾದಾ ತೊಗೊಂಡಿದ್ದೆವು, ಯಾಕಂದ್ರೆ ಮತ್ತೆ ಅರಿಶಿನ ಎಲ್ಲ ಹಚ್ತಾರು, ಗಳಾಳ ಆಗ್ತೈತಿ. ಮತ್ತು ಇದನ್ನ ಒಂದು ಅರಿಶಿನ ಉಟ್ಟ ಇದನ್ನ ಮಾಡ್ಬೇಕನ್ನೋ ಕಾರಣಕ್ಕೆ ಇದಷ್ಟ ಸಾದಾ ತೊಗೊಂಡೆವು, ಸಿಂಪಲ್. ಆದ್ರೂ ಚಲೋ ಐತಿ ಇದು ಅರಿಶಿನ ಸೀರೆ. ಮತ್ತು ನೆಕ್ಸ್ಟ್ ಇದು
ಬಾಟ್ಲಿ ಎಂಗೇಜ್ಮೆಂಟ್
ಹ್ಞೂ ಈಗ ಸುಪ್ರಿಯಾಂದ ಆಲ್ರೆಡಿ ನಾವು ಎಂಗೇಜ್ಮೆಂಟ್ ಮನ್ಯಾಗನ ಮಾಡಿದೆವು. ಈಗ ಎಂಗೇಜ್ಮೆಂಟ್ ಅಂದ್ರೆ ಸ್ವಲ್ಪ ನೋಡಾಕ್ ಬಂದಾಗ ಗಡ್ಬಡಿ ಗಡ್ಬಡಿಯಾಗ ಎಂಗೇಜ್ಮೆಂಟ್ ಆಗೈತಿ. ಅವಾಗ ಅವ್ರು ಇದು ಎಂಗೇಜ್ಮೆಂಟ್ ಸೀರೆ ಕೊಟ್ಟ ಸುಪ್ರಿಯಾಗ ಇದನ್ನ ಕೊಟ್ಟಿರು, ಉಡ್ಸಿದ್ದು ಎಲ್ಲಾನು ಆಗೈತಿ. ಬಟ್ ಉಂಗುರ ರಿಂಗ್ ಇನ್ನ ಬದಲಾಯಿಸಿಲ್ಲ. ಹಾಗಾಗಿ ಇನ್ನು ಮದ್ವೆ ದಿವಸ ಅಲ್ಲೇ ಸ್ಟೇಜ್ ಮ್ಯಾಗ ಉಂಗುರ ಅಷ್ಟು ಬದಲಾಯಿಸೋ ಪ್ರೋಗ್ರಾಮ್ ಇಟ್ಕೊಂಡೇವಿ. ಅದಕ್ಕೆ ಸೀರೆ ಏನು ತಗೊಂಡಿಲ್ಲ, ಲೆಹಂಗಾ ತಗೊಂಡಿದ್ದಾಳು.
ಇದು ಇದು ಸಾಡಿ ಇಲ್ಲ.
ಲೆಹಂಗಾ ತಗೊಂಡಿದ್ದಾಳು ಎಂಗೇಜ್ಮೆಂಟ್ ಅಂತಂದ. ಈ ಲೆಹಂಗಾದ ಎಲ್ಲಾನು ನಾವು ಬಿ ಎಸ್ ಚನ್ನಬಸಪ್ಪ ಆ್ಯಂಡ್ ಸನ್ಸ್ದಾಗ ತಗೊಂಡೆವು. ಎಲ್ಲಾನು ಮದ್ಮಗಳದ್ದು ಒಂದ ಅಂಗಡಿಯಾಗ ಶಾಪಿಂಗ್ ಆಗೈತಿ. ಇದು ಲೆಹಂಗಾ ಸ್ವಲ್ಪ ಗ್ರ್ಯಾಂಡ್ ಐತಿ. ಬ್ಲೌಸ್ನ ಈಗ ಸ್ಟಿಚಸ್ ಮಾಡಿ ತಗೊಂಬಂದೇವಿ. ಇದು ಸ್ವಲ್ಪ ದಿಮ್ ಐತಿ ಬ್ಲೌಸ್, ಅಷ್ಟೊಂದು ಗ್ರ್ಯಾಂಡ್ ಇಲ್ಲ. ಲೆಹಂಗಾ ಗ್ರ್ಯಾಂಡ್ ಐತಿ. ಮತ್ತು ವೇಲ್ ಸೇಮ್ ಇದ ಕಲರ್ ಐತಿ. ಸಿಂಪಲ್ ಆಗಿ ನೆಟ್ಟದಾಗ ಬರ್ತೈತಿ ಇದು ವೇಲ್. ಲಾಸ್ಟ್ ಧಾರೆ ಸೀರೆ, ರಿಸೆಪ್ಷನ್ ಸೀರೆ ಅಂತ ಅಂದ. ಇವ್ರ ಒಳಗ ಪದ್ಧತಿ ಒಳಗ ಒಳಗಿನ ಅಕ್ಕಿ ಕಾಳ ಹೊರಗಿನ ಅಕ್ಕಿ ಕಾಳ ಅಂತ ಹಿಂಗೇನ ಇಲ್ಲ. ಒಂದ ಅಕ್ಕಿ ಕಾಳು ಐತಿ, ಅದ ಮೇನ್ ಅಕ್ಕಿ ಕಾಳು ಐತಿ. ಆ ಮೇನ್ ಅಕ್ಕಿ ಕಾಳಕನ ಈ ಸೀರೆ ತಗೊಂಡಿದ್ದಾಳು. ನೋಡ್ರಿ ಹೆಂಗೈತಿ ಹೇಳ್ರಿ. ಇನ್ನ ಎಷ್ಟು ಸಲ ಶಾಪಿಂಗ್ ಹೋಗಿ ಬರಾತೇವೆ ಅನ್ನೋದು ನಮಗ ಲೆಕ್ಕಿಲ್ಲ, ದಿನ ದಿನಾನು ಹೋಗತ್ತೇವಿ. ಸೊ ಆದಂಗ ಅಂದಂಗ ಇನ್ನ ಮದ್ವಿ ಸಮೀಪ ಬಂದಂಗ ಬಂದಂಗ ಎಷ್ಟು ಸಾಧ್ಯ ಆಗ್ತೈತಿ ಎಲ್ಲಾನು ತಗೊಳತೇವು. ಮತ್ತು ಇನ್ನೂ ಸ್ವಲ್ಪ ನಿಮಗೆ ವಿಡಿಯೋದಾಗ ಇನ್ನೂ ತೋರ್ಸೋದ ಬಿಟ್ಟಿದ್ದೇವೆನ, ಟೈಮ್ ಸಿ ಇಲ್ಲ. ಹಾಗಾಗಿ ಟೈಮ್ ಸಿಕ್ಕಾಗ ಮತ್ತೆ ಇನ್ನೂ ಏನೇನು ತೊಗೊಂಡೇವಿ ಅವನು ಎಲ್ಲಾನು ತೋರಿಸ್ತೇನೆ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಗೆ ಇದು ಧಾರೆ ಸೀರೆ ಮತ್ತು ಲೆಹಂಗಾ ಇವೆಲ್ಲ ಹೆಂಗೆ ಅನಿಸಿತ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಈಗ ನೆಕ್ಸ್ಟ್ ಡೇ ನಾವೆಲ್ಲರೂ ಭಾಂಡೆ ಶಾಪಿಂಗ್ ಅಂತ ಬಂದಿದ್ದು. ಭಾಂಡೆನ ನಮ್ಮ ಊರಾಗನ ತೊಗೊಳತ್ತಿದ್ದು. ಯಾಕಂದ್ರೆ ಅವ್ರ ಗಂಡ ಮನೆಯವ್ರು ಆಲ್ರೆಡಿ ಹೇಳಿರು, ಭಾಳ ಭಾಂಡೆ ತೊಗೋಬ್ಯಾಡ್ರಿ, ಸ್ವಲ್ಪ ತೊಗೋರಿ, ನಮ್ಮ ಕಡೆ ಭಾಳ ಭಾಂಡೆ ಇದಾವೆ ಮತ್ತು ಎಲ್ಲನೂ ಹಂಗೆ ಕಟ್ಟಿ ಕಟ್ಟಿ ಸ್ಟೋರ್ ಮಾಡಿ ಇಟ್ಟಿದ್ದೀವಿ, ಸೊ ಹೆಸರಿಗೆ ಅಂತ ಹೇಳಿ ಸ್ವಲ್ಪ ಭಾಂಡೆ ತೊಗೋರಿ ಅಂತ ಹೇಳಿರು. ಹಾಗಾಗಿ ಸ್ವಲ್ಪ ಭಾಂಡೆ ತೊಗೊಳತ್ತಿದ್ದು. ಮತ್ತು ಇವನು ತೊಗೊಂಡ್ರೂ ಇವನು ಮತ್ತು ಹಂಗೆ ಚೀಲ ಕಟ್ಟಿ ಇಡ್ಬೇಕಾಗ್ತೈತ್ರಿ, ಮತ್ತು ಬ ತೊಗೊಳ ಬ್ಯಾಡ್ರಿ ಅಂತ ಹೇಳಿರೋರು ಆ್ಯಕ್ಚುಲಿ ಭಾಂಡೆನ. ಬಟ್ ನಾವು ಹಂಗೆ ಬಿಡಾಕೆ ಬರಂಗಿಲ್ಲ, ಸಂಪ್ರದಾಯ ಪ್ರಕಾರ ಮತ್ತು ಅಲ್ಲಿ ಕೊಡಾಕ ಬೇಕು ಅಂತ ಹೇಳಿ ಭಾಳ ಅಂದ್ರೆ ಭಾಳ ಬ್ಯಾಡ ಅಂದ್ರೂ ಸ್ವಲ್ಪ ಯಾಕೆ ತೊಗೋತೀವಿ ಅಂತಂದು ಸ್ವಲ್ಪ ಮೇನ್ ಮೇನ್ ಏನು ಐಟಮ್ಸ್ ಇರ್ತಾವಲ್ಲ ಮದ್ವೆ ಕೊಡೋ ಅವನ್ನಷ್ಟು ಬಾಂಡೆ ತೊಗೊಳಕ್ಕೆ ಬಂದಿದ್ದು ಇಲ್ಲಿ ಅಂಗಡಿಗೆ. ಇದು ಇಲ್ಲಿ ಅಂಗಡಿಗೆ ಬಂದಿದ್ದು ನಮ್ಮ ಊರಾಗಿಂದ ಅಂಗಡಿ. ಇದು ಕೋ ಇನ್ಸಿಡೆಂಟ್ಲಿ ಸುಪ್ರಿಯಾಗ ಗೊತ್ತಿರಲಿಲ್ಲ, ಆಕಿದ ಸ್ಟೂಡೆಂಟ್ದ ಅಂಗಡಿ ಇತ್ತು. ನಾವಿಲ್ಲಿ ಹೋಗಿ ಕೂತ ನಂತರ ಆ ಹುಡುಗ ಬಂತು, ಆಕಿ ಸ್ಟೂಡೆಂಟ್ ಬಂದ, ಟೀಚರ್ ರೀ ಆರಾಮ್ ರೀ ಅಂತ ಅಂತಂದು ಮಾತಾಡ್ಸಿದ. ಅವನ ಪಾಸ್ಔಟ್ ಆಗಿ ಹೋಗಿದ್ದ. ಈಕಿಗೆ ಸರ್ಪ್ರೈಸ್ ಆಯಿತು, ಇದು ನಿಮ್ಮ ಅಂಗಡಿ ಏನಾ ಅಂತ ಕೇಳಿರು. ಹಾಂ ರೀ ಮೇಡಮ್ಮ, ಏನು ಬೇಕು ತಗೋರಿ ಎಲ್ಲ ಅಂತಂದು ಹೇಳಿ ಹುಡುಗನು ಮುಂದೆ ಕುಂತ ನಮಗೆಲ್ಲಾನು ಏನೇನು ಬೇಕು ಅದನ್ನೆಲ್ಲ ತೋರ್ಸಾತಿದ್ದ. ಮತ್ತು ಅವರ ಕೆಲಸದವ್ರಿಗೆ ಹೇಳಿ ಚಲೋ ಚಲೋ ಐಟಮ್ಸ್ ಎಲ್ಲ ತೆಗೀರಿ ಅಂತ ಹೇಳತ್ತಿರು ಅಂತ ಈಕಿನೂ ಸುಪ್ರಿಯಾನು ಆ ಹುಡುಗ ಹೇಳಿಳು ಮದ್ವೆಗೆ ಬಾಪ ಅಂತಂದ. ಅವನು ಆಯ್ತು ರೀ ಮೇಡಮ್ ಬರ್ತೀನಿ ಅಂತ ಹೇಳಿದ. ನಾವಿಲ್ಲಿ ಬಾಂಡೆ ಒಳಗೆ ತಾಟ, ತಮಿಗಿ ಮತ್ತು ಪರಾತ ಮತ್ತು ಇದನ್ನೇನಂತಾರು ಆರತಿ ಸಮಯ ಆಕಿ ಟೀಚರ್ಸ್ ಸ್ಟಾಫ್ ತಗೊಂಬರ್ತೇವಂತ ಹೇಳಿರು. ಹಾಗಾಗಿ ಅವ್ನು ತೊಗೋಬ್ಯಾಡ್ರಿ ಅಂತಂದಿಳು. ಮತ್ತು ಜಗ್ಗ ಮತ್ತು ಹಾಟ್ ಬಾಕ್ಸ, ಒಂದೆರಡು ಜರ್ಮನಿ ಭಾಂಡೆ, ಒಂದೆರಡು ಸ್ಟೀಲ್ ಭಾಂಡೆ ಮತ್ತು ಇಳಿಗಿ, ಸ್ಪೂನ, ಈ ಥರ ಮೇನ್ ಮೇನ್ ಐಟಮ್ಸ್ ಯಾವ ಇರ್ತಾವಲ್ಲ ಅಂಥವನ್ನಷ್ಟೇ ಎಲ್ಲನೂ ಅವ್ರು ನಾವು ಮದ್ವೆ ಸೆಟ್ ಬೇಕಂತ ಹೇಳಂತ್ಲಿ ಸ್ವಲ್ಪ ಬೇಕಂದ್ರೂ ಅವ್ರು ಮೇನ್ ಇರೋದನ್ನು ತೆಗೆದು ಕೊಡ್ತಾರೆ. ಸೊ ಅವನ್ನೆಲ್ಲ ತೊಗೊಂಡು ಮತ್ತು ಇಲ್ಲಿ ಸುರ್ಗಿ ಕೊಡಾನು ನಾವೇ ತೊಗೊಂಡು ನಮ್ಮ ಅವ್ರ ಸುರ್ಗಿ ಕೊಡ ಕೊಡ್ತಾರೆ, ಯಾರ ಸ್ವಾದ್ರ ಮಾವ ಕೊಡ್ತಾರೆ. ಅವ್ರು ನಮಗೆ ಆಲ್ರೆಡಿ ಹೇಳಿರು, ನೀವೇ ತೊಗೊಂಡು ಇಟ್ಕೋರಿ, ನಾವು ನಿಮ್ಗೆ ಆಮೇಲೆ ಕ್ಯಾಶ್ ಕೊಡ್ತೇವೆ ಅಂತ ಹೇಳಿರು. ಹಾಗಾಗಿ ಇದೇ ಬಾಂಡೆ ಸಾಮಾನ್ದಾಗ ನಾವಿಲ್ಲಿ ಸುರ್ಗಿ ಕೊಡಾನು ತೊಗೊಳತ್ತಿದ್ದು. ಇಲ್ಲಿ ಬಿಲ್ ಮಾಡಕ್ಕೆ ಕುಂತಿದ್ದಾನು ಇದ ಹುಡುಗ ಸುಪ್ರಿಯನ್ ಸ್ಟೂಡೆಂಟ. ಇದು ಅಂಗಡಿನ ಅವ್ರದ್ದು ಐತಿ. ನಾವು ಆ ಹುಡುಗ ಹೇಳಿದ್ದು ಸ್ವಲ್ಪ ನೋಡಿ ಹಚ್ಚಪ್ಪ ಎಲ್ಲ ಬಿಲ್ಲ ಅಂತಂದು. ಆಯ್ತು ರೀ, ವಿಚಾರ ಮಾಡಬೇಡ್ರಿ, ನೋಡಿನ ಹಚ್ತೇನೆ ತಗೋರಿ ಅಂತ ಹೇಳಿದ. ಇಲ್ಲಿ ಬಾಂಡೆ ಮ್ಯಾಗ ಎಲ್ಲದಕ್ಕೂ ಹೆಸರು ಬರ್ಯಾತಿರು. ಹೆಸರ ಮತ್ತು ಡೇಟಾ, ಮದ್ವೆ ಡೇಟಾ ಎರಡು ಹಾಕಿ ಪ್ಯಾಕ್ ಮಾಡಿ ಮಾಡಿ ಕೊಡಾತಿರು. ಈಗ ಬಿಲ್ ಅದಾಗಿ ಬಿಲ್ಲು ಕೊಟ್ಟು ಎಲ್ಲ ಪ್ಯಾಕ್ ಮಾಡತ್ತಿರು. ಆ ಗ್ಯಾಪ್ನ್ಯಾಗ ಹುಡುಗ ಹೋಗಿ ನಮಗೆಲ್ಲ ಚಾ, ಟೀ ರೇ ಕಾಫಿ ರೇ ಏನರೇ ತೊಗೊಂಬರ್ತೀನಿ ಅಂತ ಹೇಳ್ದ. ಏನೂ ಬ್ಯಾಡ ಅಂತ ಹೇಳಿದು ಕೇಳಲಿಲ್ಲ.
ಮೇಡಮ್ ರೀ, ನೀವು ಫಸ್ಟ್ ಟೈಮ್ ನಮ್ಮ ಅಂಗಡಿಗೆ ಬಂದಿದ್ದೀರಿ, ಏನಾರೇ ಕುಡ್ದ ಹೋಗಬೇಕು ಅಂತ ಅನ್ನಕ್ಕೆ ಹಿಡ್ದ. ಹಾಗಾಗಿ ಟೀ ಕಾಫಿ ತರ್ತೇನಂತ ಹೇಳಿ ಹೋಗಿದ್ದ ತೊಗೊಂಬರಾಕ. ನಾವು ಜಸ್ಟ್ ಟೀ ಅಥವಾ ಕಾಫಿ ಎರಡರಾಗ ಯಾವ್ದಾರ ಅಷ್ಟೇ ತೊಗೊಂಬಾ ಅಂತ ಹೇಳಿದ್ದು. ಬಟ್ ಅವನು ಅಷ್ಟದ ಅಲ್ದ ಮತ್ತು ನಮಗೆಲ್ಲರಿಗೂ ವಡಾಪಾವ್ ತೊಗೊಂಬಂದ. ಮತ್ತು ರಿಯಾಗ ಐಸ್ ಕ್ರೀಮ ಮತ್ತು ಜ್ಯೂಸ ಏನು ತರಲಿ ಅಂತ ಹೇಳ್ದ. ಐಸ್ ಕ್ರೀಮ್ ಬ್ಯಾಡಪ್ಪ ಅಂತ ಅಂತಲೇ ಮತ್ತು ಆಕಿಗೆ ಜ್ಯೂಸ್ ಒಂದು ತೊಗೊಂಬಂದು ಕೊಟ್ಟ. ಹುಡುಗ ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಮತ್ತು ನಮಗೆ ಸ್ವಲ್ಪ ಬಾಂಡೆದಾಗೂ ರೇಟ್ ಕಡಿಮೆ ಮಾಡಿದ. ಮತ್ತು ನಮಗೆಲ್ಲರಿಗೂ ನಾಷ್ಟಾಕ್ಕೆ ಎಲ್ಲರಿಗೂ ವಡಾಪಾವ್ ತೊಗೊಂಬಂದ ಮತ್ತು ಚಾನು ತರಿಸಿದ. ಸೊ ಅವಂಗೂ ಖುಷಿ ಆಯಿತು ಮತ್ತು ನಮಗೂ ಖುಷಿ ಆಯಿತು ಅವನ್ನ ಮೀಟ್ ಮಾಡಿ. ಈಗ ಎಲ್ಲರೂ ಇಲ್ಲಿ ಚಹಾ ಮತ್ತು ವಡಾಪಾವ್ ತಿನ್ನತ್ತಿದ್ದು. ಇನ್ನು ಇದನ್ನೆಲ್ಲ ತಿಂದು ಆದ ನಂತರ ನೆಕ್ಸ್ಟ್ ಸುಪ್ರಿಯಾಗ ಚಹಾ ತೊಗೊಳಕ್ಕೆ ಬಂಗಾರ ಅಂಗಡಿಗೆ ಹೊಂಟಿದ್ದು. ಮತ್ತು ಈಗ ನಾವು ಫಸ್ಟ್ ಇಲ್ಲಿ ಈಗ ಚಾದ ಎಲ್ಲ ಕುಡಿದು ಮುಗಿಸಿ ಬಾಂಡೆ ಎಲ್ಲ ಅಲ್ಲಿ ಒಯ್ಯೋದು ಬೇಡ, ಬಂಗಾರ ಅಂಗಡಿಗೆ ಇಲ್ಲೇನ ಪ್ಯಾಕ್ ಮಾಡಿ ಇಡೋನು. ಅಲ್ಲಿ ಬಂಗಾರ ಅಂಗಡಿಗೆ ಹೋಗಿ ಚಾಳದ ಎಲ್ಲ ಪರ್ಚೇಸ್ ಮಾಡಿ ಬಂದ ನಂತರ ಆ ನಂತರ ಆಟೋ ಕರೆದ ಇದು ಇದನ್ನೆಲ್ಲ ತೊಗೊಂಡು ಹೋಗೋಣ ಅಂತ ಮಾತಾಡಿದ್ದು. ಸೊ ಈಗ ಚಹಾ ಬಂತು, ಎಲ್ಲರೂ ಚಹಾ ಕುಡಿಯತ್ತಿದ್ದು. ನಮಗೆ ಯಾರಿಗೂ ಕಾಫಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾವು ಜಾಸ್ತಿ ಚಾನ ಕುಡಿತೀವಿ. ಸೊ ಚಹಾ ತೊಗೊಂಬಂದಿರು, ಬಿಸಿ ಬಿಸಿ ಚಹಾ ಮತ್ತು ವಡಾಪಾವ ಸಂಜಿದ್ದು ಇಲ್ಲೇ ಅಂಗಡ್ಯಾಗನ ಆಗಿ ಹೋಯಿತು. ಈಗ ಇದನ್ನು ಚಹಾ ಅಷ್ಟು ಕುಡಿದು ಇನ್ನು ನೆಕ್ಸ್ಟ್ ಬಂಗಾರ ಅಂಗಡಿಗೆ ಹೊಂಟು ಎಲ್ಲರೂ.
ಮುಗೀತು.
ಈಗ ನಾವೆಲ್ಲರೂ ಬಂಗಾರ ಅಂಗಡಿಗೆ ಹೊಂಟಿದ್ದು. ಸೊ ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತೈತಿ ನಾವು ಯಾವ ಬಂಗಾರ ಅಂಗಡಿಗೆ ಹೋಗ್ತೀವಿ ಅಂತ. ರೆಗ್ಯುಲರಾಗಿ ನಾವು ಬಂಗಾರ ಎಲ್ಲೇ ತೊಗೊಳ್ದಿತ್ತಂದ್ರೂ ಗಣೇಶ್ ಜ್ಯುವೆಲರ್ಸ್ಗೆ ಹೋಗ್ತೇವೆ. ಹಾಗಾಗಿ ಇಲ್ಲಿ ಗಣೇಶ್ ಜ್ಯುವೆಲರ್ಸ್ಗೆ ಬಂದಿದ್ದು. ಸುಪ್ರಿಯಾಗ ಮ ಮತ್ತು ರಿಯಾಗ ಮಮ್ಮಿಗೆ ತೊಗೋಬೇಕಂತ ಇತ್ತು. ಸವಿತಾ ಅಂದಳು ರಿಯಾಗ ಭಾಳ ಹೊಸವಿದಾವು, ಇನ್ನು ಎರಡು ಮೂರು ಜೋಡಿ ಮನ್ಯಾಗ ಹೊಸ ಚಾಳಿದಾವು, ಸೊ ರಿಯಾಗ ಬ್ಯಾಡ್ರಿ ಮತ್ತು ನೀ ತಗೋ ಅಂತಂದು. ಆಕೆ ನನಗೂ ಏನು ಬೇಡ, ನನ್ನೂ ಇನ್ನೂ ಹೊಸವಿದಾವ ಅಂತಂದರು. ಹಾಗಾಗಿ ಮಮ್ಮಿ ಮತ್ತು ಸುಪ್ರಿಯಾ ಇಬ್ಬರನ್ನ ಹೊಸ ಚಾ ತೊಗೊಂಡ್ರು. ಇಲ್ಲಿ ಸುಪ್ರಿಯಾ ನಾ ಯಾವ್ದು ತೊಗೊಲಿ ಅಂತ ನಂಗೆ ಕೇಳಾತಿಳು. ಸೊ ಒಂದು ಮೂರು ನಾಲ್ಕು ಸೆಲೆಕ್ಟ್ ಮಾಡಿ ಮೂರು ಇಬ್ಬರು ಕೂಡಿ ನನ್ನ ಕೇಳಾತಿರು ಯಾವ್ದು ತೊಗೊಳೋನು ಯಾವ್ದು ತೊಗೊಳೋನು ಅಂತಂದು. ಸ್ವಲ್ಪ ಮ್ಯಾರೇಜಿಗೆ ದಿಪ್ಪಿರುವಂಥದನ್ನು ತೊಗೋರಿ ಅಂತ ಹೇಳಿ ಚಾಯ್ಸ್ ಮಾಡಾತಿದ್ದು. ಇದು ಚಂದ ಐತಿ ಅಂತ ಸೆಲೆಕ್ಟ್ ಆಗಿದ್ದು ಎಲ್ಲ ಒಂದು ಕಡೆ ತೆಗೆದು ಇಟ್ಕೊಳತ್ತಿದ್ದು. ಇಲ್ಲಿ ನಮ್ಮ ಪಪ್ಪಾಗ ತೋರ್ಸಾತಿದ್ದು ಯಾವ್ದು ತೊಗೊಳೋನು ಕೇಳಾತಿರು ಸುಪ್ರಿಯಾ ಮಮ್ಮಿ ಅದ. ನಮ್ಮ ಪಪ್ಪ ನೀವು ಯಾವ್ದು ತೊಗೋತೀರಿ ತೊಗೋರಿ, ಓನ್ಲಿ ನಾನು ಕ್ಯಾಶ್ ಕೊಡವಷ್ಟ ಅಂತ ಹೇಳಿ ಹೊರಗಣ ಕೂತಿರು. ನಿಮ್ಮ ಇಷ್ಟ, ನಿಮಗೆ ಯಾವ್ದು ಬೇಕು ಅದನ್ನು ತೊಗೋರಿ ಅಂತ ಅನ್ನತ್ತಿರು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡಾತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.